ಬಾರೋ ಅಪರೂಪದ ಮುಳ್ಳಂದಿ.
ಖುಷಿ ಅನ್ನೋದು ಒಂದು ಅದೃಷ್ಟ ಅಲ್ಲ, ಖುಷಿ ಅನ್ನೋದು ಒಂದು ಆಯ್ಕೆ. ನೀವು ಖುಷಿಯಾಗಿರ್
ಬ್ರೋ ಹೋಗ್ಬಿಟ್ಟಿಯಾ? ಏನು ವ್ಯೂ ಗುರು ಇದು.
ಒಂದು ಗ್ಲೋ ಇದೆ, ಒಂದು ಕಾಂತಿ ಇದೆ, ಅದರಲ್ಲಿ ಆನಂದ ಇದೆ.
ಆಫ್ ರೋಡಲ್ಲಿ ರೈಡು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪ್ಯಾಂಟ್ ಯಾಕೆ ಕೇಳ್ತೀರಾ? All my viewers and friends ಅವರು.
ಬರಗಾಲದಲ್ಲಿ ನೀರು ಸಿಕ್ಕಂಗಾಯ್ತು.
ಏನಂದೆ ಇನ್ನೊಂದ್ಸಲ ಹೇಳು.
ಬರಗಾಲದಲ್ಲಿ
ಆದ್ರೆ ಇವನ್ಗೂ ವಿದ್ಯೆನೇ ತಲೆಗತ್ತಲಿಲ್ಲ ಕಣವ.
ಬರೋದ ಬ್ರೋ.
ಸಿಗೋಣ ಮತ್ತೆ.
ಇಲ್ಲ ಬರ್ತೀಯನಾ? ಸರ್ಗ ಚೆನ್ನಾಗಿಲ್ಲ ಸರ್ ಅದು. ಅದು ಫುಡ್ ಚೆನ್ನಾಗಿಲ್ಲ. ಪ್ರದೀಪ್ ಸರ್ ಎಲ್ರಿಗೂ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಿ ಕಳಿಸಿದ್ರು.
रॉकी अभी जिंदा है।
ಏನಪ್ಪ ಮಾಡಬೇಕು ಅಂದರೆ ಒಳ್ಳೆ ಲಾರಿ ತಿರುಗಿಸ್ದಂಗೆ ಆಗತ್ತೆ ಗುರು. ಬ್ರೋ ಹೋಗ್ಬಿಟ್ಟಿಯಾ? ನಮ್ಮ RC bro ಹೋಗ್ಬಿಡೋರು ಈಗ. ಜಸ್ಟ್ ಮಿಸ್ ಆಗಿದ್ರೆ ಕೆಳಗೆ ಸಿಗೋರು ಎಲ್ರಿಗೂ. ಇಲ್ಲಿ ನೋಡಿ ನಮ್ಮ ಹುಲಿ ರೌಡಿ.
Hey, y'all, come look at this.
ಬರೀ ಏಳೇಳು ಜನ್ಮ ಅಲ್ಲ, ಒಂದು 10-20 ಸಾವಿರ ಜನ್ಮನೂ ನಗ್ನಗ್ತಾ ಇರ್ಬೇಕು.
ಸರಿ, ಒಂದು ಗ್ಲೋ ಇದೆ, ಒಂದು ಕಾಂತಿ ಇದೆ, ಅದರಲ್ಲಿ ಆನಂದ ಇದೆ, ಕಣ್ಣುಗಳು ಅರಳಿವೆ, ಮಖ ಇದಾಗಿದೆ, ಸಂಬಂಧ ಇದೆ.
ಫೈನಲಿ ಹೊರಟ್ವಿ. ಏನು ವ್ಯೂ ಗುರು ಇದು. ಕಷ್ಟಪಟ್ಟು ಬಂದಿದ್ಕೋ ಸಖತ್ತಾಗಿ ಸಿಗ್ತಿದೆ ವ್ಯೂ ಫೋಟೋಗೆ. ಇಲ್ಲೂ ಕೆಲಸ ಮುಗೀತು, ಬಂದಿತ್ತು, ಫೋಟೋ ಸೆಷನ್ ಎಲ್ಲ ಮುಗೀತು. ಇವಾಗ ಆಫ್ ರೋಡ್ ಚೀಪ್ ರೋಡ್ ಅಂದಾರಲ್ಲ, ಆ ಥರ ಆಫ್ ರೋಡಲ್ಲಿ ರೈಡು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಯ್ಯಪ್ಪ, ಹೆಂಗಿದೆ ಗೊತ್ತಾ ಬ್ರೋ ರೋಡು, ನೆಕ್ಸ್ಟ್ ಲೆವೆಲ್ ಅನ್ಕೊಂಬಿಡಿ. ಓ, ಈ ಕಡೆ ನೀರು, ಆ ಕಡೆ ರೋಡು, ಮಧ್ಯದಲ್ಲಿ ಸಣ್ಣ ರೋಡು. ಸಾರಿ, ಈ ಕಡೆ ರೋಡ್, ಈ ಕಡೆ ನೀರು, ಆ ಕಡೆ ಟಾರ್ ರೋಡು, ಈ ಸೆಂಟ್ರಲ್ ಮಣ್ಣು ರೋಡು, ಸಣ್ಣ ರೋಡು. ಈ ಕಡೆ ಬಿದ್ದರೆ ನೀರಿಗೆ, ಆ ಕಡೆ ಬಿದ್ದರೆ ರೋಡ್ಗೆ, ಮಧ್ಯ ನೆಟ್ಟಿಗೆ ಹೋದರೆ ಮನೆಗೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Let's go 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 go. ಮಳೆ ಬರುವ ಹಾಗಿದೆ.
Oh my God.
ಓ ಹೋ ಹೋ, ಕೆಸರಿನಲ್ಲಿ ಅಯ್ಯಪ್ಪ ರೋಡು ತುಂಬ ಕೆಸರೇನಿಲ್ಲ, ಸ್ವಲ್ಪ ಇದೆ, ಅಡ್ಜಸ್ಟ್ ಮಾಡ್ಕೊಬೇಕು. Oh my god, turbo track. ನಮ್ಮ RC 390 ಬ್ರೋದು ಇನ್ಸ್ಟಾ ID ಇದೆ ನೋಡಿ ಇಲ್ಲಿ, ಟರ್ಬೋ ಟ್ರ್ಯಾಕ್ ಅಂತ. ಸೊ ಅವರನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಾರಿ ಅವ್ರು ಸಬ್ಸ್ಕ್ರೈಬ್ ಅಲ್ಲ, ಅವ್ರದ್ದು ಇನ್ಸ್ಟಾ ID ಇರೋದಷ್ಟೇ, ಜಸ್ಟ್ ಫಾಲೋ ಮಾಡೋಕೆ ಹೇಳ್ಬೋದು ಅಷ್ಟೇ. ನಮ್ಮ ಪಾಪ ಕ್ಯಾಮ್ರಾ ಮ್ಯಾನ್ಸ್, ನಮ್ಮ ಬ್ರದರ್ಸ್ ಅಂತೂ ಫೋಟೋಸ್ ಒಳ್ಳೊಳ್ಳೆ ವೀಡಿಯೋಸ್ನ ಮೆಮೊರಿಯಾಗಿ ಉಳಿಯತ್ತಲ್ಲ, ಸೊ ಚೆನ್ನಾಗಿ ಕವರ್ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಿದ್ದಾರೆ ಬ್ರೋ. ಸ್ಪೀಡಾಗಿ ಹೋದರೆ ಪ್ಯಾಂಟ್ ಯಾಕೆ ಕೇಳ್ತೀರಾ, ಆರೆಂಜ್ ಆಗೋಗ್ಬಿಡತ್ತೆ. ಸೊ ನಿಧಾನಗತಿಯಲ್ಲಿ ಸಾಗೋಣ. ಅಯ್ಯಪ್ಪ,
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ, ಬಾಡಿದ ಕನಸಿನಲ್ಲಿ.
ಆಫ್ ರೋಡ್ ಗುರು ಇದು. ಅಯ್ಯೋ ಪಾಪ ನಮ್ಮ ಪ್ರದೀಪ್ ಸರ್ ಹೇಳಿದ್ರು ಅಲ್ಲೇ ಹೋಗ್ಬಿಡೋಣ ಅಂತ. ನಾವು ಫೋಟೋ ಚೆನ್ನಾಗಿ ಬರುತ್ತೆ, ವೀಡಿಯೋ ಚೆನ್ನಾಗಿ ಬರುತ್ತೆ ಅಂತ ಈ ಕಡೆ ಬಂದು ಚಿತ್ತಾಲ್ ಪಿತ್ತಾಲು ಟಬಕ್ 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 ಅಂತೂ ಇಂತೂ ಆಫ್ ರೋಡ್ ಮುಗಿಸ್ಕೊಂಡು ನಾರ್ಮಲ್ ರೋಡಿಗೆ ಬಂದ್ವಿ.
ಹೋಗಿ ಮೇಲ್ಗಡೆ ಈ ರೋಡಲ್ಲಿ ಫೋಟೋ ತಕ್ಕೊಳಕ್ಕೂ ಮುಂಚೆ ಬೈಕ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಸೂಪರಾಗಿ ಕಾಣಿಸ್ತಿತ್ತು. ಎಲ್ಲ ಬೈಕ್ಸ್ಗಳು ಫುಲ್ ಆರೆಂಜ್ ಜೊತೆಗೆ ಸ್ವಲ್ಪ ಎಲ್ಲಿ ನೋಡಿ ನಮ್ಮ ಬ್ರೋ ಕಷ್ಟ ಇರಲಿ ಬ್ರೋ, ಹೋಗತ್ತೆ ಬನ್ನಿ, ಹೋಗತ್ತೆ ಬನ್ನಿ, ಅದೇ ಹೇಳ್ಕೊಂಡು ಹೋಗ್ಬಿಡೋಣ ಅಂದ್ರು. ಏ ಬೇಡ ಫೋಟೋ ಅಲ್ಲಿ ಚೆನ್ನಾಗಿ ಬರುತ್ತೆ, ಮೇಲಿಂದ ಹೋಗೋಣ ಬನ್ನಿ ಅಂದೆ. ಎಲ್ಲರೂ ಬಂದರು, ನೋಡಿದ್ರೆ ಫುಲ್ಲು ಗಾಡಿಗಳೆಲ್ಲ ಕೆಸರಾಗೋಯ್ತು.
ಕಲ್ಲು ಹೋಗ್ಬಿಟ್ರೆ ಆಗೋದೇ ಇಲ್ಲ.
Let's start. Finally ಅಧಿಕೃತವಾಗಿ ಈ ರೈಡು ಅಂಜನಾಪುರದಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. ಬಟ್ ವಿಡಿಯೋ ಎಂಡ್ ಆಗಲ್ಲ, ರೈಡು ಅಂಜನಾಪುರ ಡೆಸ್ಟಿನೇಷನ್ ಎಂಡ್ ಆಗ್ತಿದೆ. ಎಲ್ಲ ಹೊರಟ್ವಿ ಅಂಜನಾಪುರದಿಂದ ಬ್ಯಾಕ್ ಟು ಶಿವಮೊಗ್ಗ. ಪ್ರದೀಪ್ ಸರಿಗೆ ಸೀರಿಯಸ್ಲಿ thanks ಹೇಳಬೇಕು. ಸಖತ್ತಾಗಿ ಅಂದರೆ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಫೋಟೋಸ್ನ ವೀಡಿಯೋಸ್ನ ತೆಗಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಇಲ್ಲಿದ್ದಾರೆ ನೋಡಿ. Finally 2024 happy Independence Day to all my viewers and friends. ಅಲ್ಲಿ ನೋಡಿಲ್ಲಿ ನಮ್ಮ ಸ್ಕ್ವಾಡ್ ಹೆಂಗೆ ಹೋಗ್ತಿದೆ, ಬ್ಯೂಟಿಕಾ ಬಾಬ್. ನಮ್ಮ ಗಾಡಿಗಳು ಮಾತ್ರ ಆರೆಂಜ್, ಟೀಮ್ ಆರೆಂಜ್ ಶಿವಮೊಗ್ಗ. ಇಲ್ಲಿ ನೋಡಿಲ್ಲಿ ಚಿತ್ತಲ್ ಪತ್ತಲ್ಗಳು, ಗಣಪತಿ ಬಪ್ಪ ಮೋರ್ಯ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎಲ್ಲ ಒಬ್ರು ಹೋಗ್ರು, ಅವರೇ ಮ್ಯಾನೇಜರು, ಮೇನ್ ಮ್ಯಾನೇಜರ್ ಅವರೇ. ಅಲ್ಲೋ ನೀನಲ್ಲೋ ಅವರು,
ಹೋಗಲೇ.
ಮತ್ತು ನಾವು ಬೇರೆ ಅವರು ಬೇರೆ.
ಹೇಳಿದ್ರೆ ಹೋಗ್ಬಿಡ್ತೀಯ, ಇದೆಲ್ಲ ಬೇಕಾ ನಿನ್ಗೆ?
ಹಾಂ ಸರಿ, ಬರೋದಾ? ಬರ್ತೀಯನಾ? ಓ ಏನು ಗುರು ಇದು, ಈ ಗಣಪತಿ ಹಬ್ಬ ಬಂದಿದ್ಕೆ. ಒಂದೇ ಊರಲ್ಲಿ ಎಷ್ಟು ಜನ ನಿಂತ್ಕೊಂತೀರೋ? ಒಂದೇ ಊರಲ್ಲಿ 5 ಗೇಟ್ ಮಾಡ್ಕೊಂಡವ್ರು ಗುರು ಇವರು. ಫೈನಲಿ ಮೇನ್ ರೋಡಿಗೆ ಬಂದಿದ್ದೀವಿ. ಅಂಜನಾಪುರ ಟು ಶಿವಮೊಗ್ಗ ಮೇನ್ ರೋಡಿಗೆ ಹೋಗ್ತಾ ಇದೀವಿ. ವಾವ್, ಆರೆಂಜ್ ಸ್ಕ್ವಾಡ್ ಹೆಂಗಿದೆ ಅಜ್ಜಿ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ರೋಡ್ ಫುಲ್ ಫ್ರೀ ಗಿಚ್ಚು. ನೋಡಿ ಇಲ್ಲಿ ಅವನ ಆರ್ಸನ್ ಹೆಂಗ್ ಚಚ್ತವನೆ. Thank you. ಇವ್ರದೇ ಬ್ಯಾಗ್ ಜಿಪ್ ಓಪನ್ ಆಗಿತ್ತು, ಸೊ ಜಿಪ್ ಹಾಕೊಳ್ಳಿ ಅಂತ ಹೇಳ್ದೆ. ಹಂಗಾಗಿ ಸ್ವಲ್ಪ ಎಲ್ಲ ಸ್ಲೋ ಮಾಡಿದ್ರು ವೆಹಿಕಲ್ಸ್. ಯಾರಿಗೇನಾಯ್ತು, ಯಾಕೆ ಎಲ್ಲರೂ ಸ್ಲೋ ಮಾಡ್ತಿದ್ದಾರೆ ಬೈಕ್ಸ್ನ ಅಂತ. So again start 8. Wow, ಕಾರಲ್ಲೂ ತಾರು ಮತ್ತೆ ಅದ್ರಲ್ಲೂ ಅವ್ರದ್ದು ರ್ಯಾಲಿನೋ ಏನೋ ಗೊತ್ತಿಲ್ಲ, ಬಟ್ ನೆಕ್ಸ್ಟ್ ಲೆವೆಲಲ್ಲಿ ಮಾಡ್ಕೊಂಬಂದ್ರು ಅವರು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಒಂದಷ್ಟು ಬ್ರೋ, ಏನು ಬ್ರೋ ಆ ಥರ ಹೊಡಿತಾರವರು.
ಮೀಟರ್ ಬೇಕು, metre metre.
So last road ಚೆನ್ನಾಗಿದೆ, ಹಂಗ ಒಂದು ಸ್ಟ್ರೆಚ್ ಮಾಡ್ತಾ ಇದೀವಿ ಎಲ್ಲರೂ. ನೋಡಿ ಅಲ್ಲಿ ಲಾಸ್ಟ್ ಸ್ಟ್ರೆಚ್ ಮಾಡ್ತಾ ಇದೀವಿ ಎಲ್ಲರೂ.
ಟಾಪ್ ಸ್ಪೀಡಿಗೆ ಸ್ಟ್ರೆಚ್ ಮಾಡ್ತಾ ಇದ್ದೀವಿ, ಬಟ್ ವೆಹಿಕಲ್ಸ್ ತುಂಬ ಇದೆ, ಸ್ಟ್ರೆಚ್ ಆಗ್ತಿಲ್ಲ, ಎಳೆಯೋಕೆ ಆಗ್ತಿಲ್ಲ ಗುರು. 100 ಪ್ಲಸ್ 100 110 ಪ್ಲಸ್ ಎಳೆಯೋಕೆ ಆಗ್ತಾನೆ ಇಲ್ಲ, ವೆಹಿಕಲ್ಸ್ ತುಂಬ ಇದೆ. ಸೊ ನೋಡೋಣ. ನಮ್ಮ RC 390 ಬರುತ್ತೆ ನೋಡಿ ಈಗ, ಬ್ರೋ ಬರ್ತಾರೆ ಜುರ್ರ ಅಂತ.
ಬದುಕ್ಬೋದು ಅಂತ ಸುಮಾರು ಜನ ಹೇಳ್ತಾರೆ. ಜೀವನದಲ್ಲಿ ಖುಷಿಯಾಗಿರಕ್ಕೆ ಅದೃಷ್ಟ ಇರಬೇಕು ಅಂತ. ಖುಷಿ ಅನ್ನೋದು ಒಂದು ಅದೃಷ್ಟ ಅಲ್ಲ, ಖುಷಿ ಅನ್ನೋದು ಒಂದು ಆಯ್ಕೆ. ನೀವು ಖುಷಿಯಾಗಿರ್ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ರೆ ಯಾರು ಕೂಡ ನಿಮ್ಮಿಂದ ಆ ಖುಷಿನ ಕಿತ್ಕೊಳಕ್ ಆಗೋದಿಲ್ಲ.
ಇವರೆಲ್ಲ ಹೋಗೋ ರೋಡಲ್ಲಿ ಬೇರೆ ಯಾವುದು ಇಲ್ಲಿ ಇದು ಚೆನ್ನಾ ಅಲ್ಲ, ಗಂಜಷ್ಟು ಜಾಗನೂ
ನಿಸರ್ಗ ಚೆನ್ನಾಗಿಲ್ಲ ಸರ್, ಅದು ಅದು ಫುಡ್ ಚೆನ್ನಾಗಿಲ್ಲ ಅಷ್ಟು. ಶುಭಮ್ಮು ಹತ್ರ ಎಲ್ಲರಿಗೂ ಹತ್ರ ಆಗತ್ತೆ.
ಯಾವುದು ಪಾರ್ಕಿಂಗ್ ಪ್ರಾಬ್ಲಮ್ ಅಲ್ಲ.
ಶುಭಮ್ಮು ಪಾರ್ಕಿಂಗ್ ಪ್ರಾಬ್ಲಮ್, ಅದು
ಅಲ್ಲಿಗೆ ಹೋಗೋಣ ವಿನೋದ್ ನಗರ.
ಅಲ್ಲೇ ಎಲ್ಲ ಅಲ್ಲೇ ಆದರೆ ಸ್ವಲ್ಪ ಬೈಕ್ಗಳೆಲ್ಲ ನಿಲ್ಲಿಸ್ಬೋದು.
ಅಲ್ಲ, ಎದುರುಗಡೆ ನಿಲ್ಲಿಸಿ, ಆ ಶುಭಮ್ ಹೋಟ್ಲು ಮುಂದೆ ನಿಲ್ಲಿಸ್ಬೇಡಿ. ಆ ಎದುರುಗಡೆ SBI divider ದಾಟಿ SBI ATM ಎಲ್ಲ ಇದೆಯಲ್ಲ, ಅಲ್ಲಿ ನಿಲ್ಲಿಸಿ. ಹಾಂ, ಹಂಗೆ ಮಾಡ್ತೀರಾ?
ಹ್ಞೂ
ಶುಭಮ್ ಅಲ್ಲಿ ರೀ. ಆಯ್ ಬಾರಮ್ಮ ಇಲ್ಲಿ. ನನಗೂ ಹೋಟ್ಲು ಶಿವಮೊಗ್ಗ ಗೊತ್ತಿಲ್ಲ. ಸೂರಜ್, ಅಲ್ಲಿ ವಿನೋಬ ನಗರ ಶುಭಮ್ ಇದೆಯಲ್ಲ.
ಸರ್. ಊಟ ಎಲ್ಲಿ ಮಾಡೋಣ ಅಂತ ಒಂದು ಡಿಸ್ಕಷನ್ ಆಯಿತು. ಪ್ರದೀಪ್ ಅವರು ಎಲ್ಲರನ್ನೂ ವಿಚಾರಿಸ್ಕೊಂಡ್ರು, ಊಟ ಎಲ್ಲಿ ಮಾಡೋಣ ಶಿವಮೊಗ್ಗದಲ್ಲಿ ಎಲ್ಲಿ ಮಾಡೋಣ ಅಂತ ಎಲ್ಲರನ್ನೂ ವಿಚಾರಿಸ್ಕೊಂಡ್ರು. ಹೆಚ್ಚಿನ ಮತಗಳು ವಿಧಾತ್ರಿ ವಿಧಾತ್ರಿ ಪೊಲೀಸ್ ಚೌಕಿಲಿರೋ ವಿಧಾತ್ರಿ ಕಡೆ ಮತಗಳು ಜಾಸ್ತಿ ಆಗಿದೆ. ಹಂಗಾಗಿ ಎಲ್ಲ ಊಟಕ್ಕೆ ಶಿವಮೊಗ್ಗ ಪೊಲೀಸ್ ಚೌಕಿ ವಿಧಾತ್ರಿ ಹೋಟೆಲ್ಗೆ ಬರ್ತಿದ್ದೇವೆ. ಯಾರಾದರೂ ಅಭಿಮಾನಿಗಳಿದ್ದರೆ ಅಲ್ಲಿ ಬಂದು ಸಿಗಬಹುದು. ಸೊ ಫೈನಲಿ ವಿಧಾತ್ರಿ ಹತ್ರ ಬರ್ತಾ ಇದ್ದೀವಿ. ಟ್ರಾಫಿಕ್ ಟ್ರಾಫಿಕ್ಕು ಟ್ರಾಫಿಕ್ಕು, ನಮ್ಮ ಶಿವಮೊಗ್ಗ ಟ್ರಾಫಿಕ್ಕು ಟ್ರಾಫಿಕ್ಕು. ಗಾಡಿ ಪಾರ್ಕಿಂಗ್ ಸಿಗೋದೇ ಕಷ್ಟ ಗುರು ಇಲ್ಲಿ ವಿಧಾತ್ರಿ ಹತ್ರ, ಅದೇ ದೊಡ್ಡ ಸಮಸ್ಯೆ.
ನಾವೆಲ್ಲ ಸಪ್ರೇಟಾಗಿ ನಿಲ್ಲಿಸ್ಬಿಡೋಣ, ಏನಂತೀರ? ಹಿಂಗೆ ಹೋಗಿ ಹಂಗೆ ಬಂದು ಹಂಗೆ ನಿಲ್ಲಿಸ್ಬಿಡೋಣ, ಏನಂತೀರ? ಊಟ ಆಯಿತು, let's go. ಊಟ ಆಯಿತು, ಎಲ್ಲರೂ ಹಂಗೆ ಮಾತಾಡಿಕೊಂಡು ಪ್ರದೀಪ್ ಸರ್ ಎಲ್ರಿಗೂ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಿ ಕಳಿಸಿದ್ರು. ಸೊ ಎಲ್ರಿಗೂ ರೈಡರ್ಸ್ಗೆಲ್ಲ ಬಾಯ್ ಹೇಳಿ ಇಲ್ಲಿಂದ ಹೊರಡೋದೇ ನಮ್ಮ ಪಯಣ. ಬ್ರೋ ಬರೋದಾ? ಬಾಯ್, ಸಿಗೋಣ ಬ್ರೋ, ಬಾಯ್. ಹಾಂ ಹಾಂ, ಇನ್ಸ್ಟಾದಲ್ಲಿ ಮಾಡ್ತೀನಿ, ನಿಮಗೆ ಮೆಸೇಜ್ ಮಾಡ್ತೀನಿ ಬ್ರೋ. ಬರೋದಾ? Bye bye bro, bye
ದೊಡ್ಡ ಆಫೀಸರ್ ಆಗ್ಲಿ ಅಂತ ಈ ಸ್ಕೂಲ್ ಕಳ್ಸಿದ್ರು. ಆದ್ರೆ ಇವನ್ಗೋ ವಿದ್ಯೆನೇ ತಲೆಗತ್ಲಿಲ್ಲ ಕಣವ.
ಬ್ರೋ. ಬರೋದಾ? ಬಾಯ್, ಸಿಗೋಣ. ಮೆಸೇಜ್ ಮಾಡ್ತೀನಿ ನಾನು ನಿಮಗೆ. ಹಾಂ, ಮೆಸೇಜ್ ಮಾಡ್ತೀನಿ, ಸಿಗೋಣ ಮತ್ತೆ.
ಸಿಗೋಣ ಸಿಗೋಣ
ಶಿವಮೊಗ್ಗದಲ್ಲಿ ಸಿಗೋಣ ಮತ್ತೆ. ಬರೋದಾ ಬ್ರೋ?
ಸಿಗೋಣ ಮತ್ತೆ.
ಇಲ್ಲಿ ಇಲ್ಲಿ ಝೂಮ್ ಆಗ್ತೀನಿ ತಡೀರಿ. ಬರೋದಾ ಬ್ರೋ? ಓಕೆ, thank you, ಸಿಗೋಣ. ಹಾಂ, ಓಕೆ ಬ್ರೋ, ಸಿಗೋಣ ಮತ್ತೆ ನಿಮಗೆ. ಹಾಂ,
ನೀವು ಹೆಂಗೆ ಹೋಗ್ತೀರಾ?
ಬರೋದಾ ಬ್ರೋ? ಇನ್ಸ್ಟಾದಲ್ಲಿ ಹಾಕಿದ್ರಲ್ಲ, ಮೆಸೇಜ್ ಹಾಕ್ತೀನಿ ಇನ್ಸ್ಟಾದಲ್ಲಿ.
ಹಾಂ ಸರಿ, ಏನಾದ್ರು ರೈಡ್ ಗೀಡ್ ಇಟ್ಟರೆ ಮೆಸೇಜ್ ಗ್ರೂಪ್ ಮಾಡಿಬಿಡ.
ಸರಿ, ಇಡೋಣ ಒಂದು, ನಾವೇ ಹೋಗೋಣ, ನಾವೇ ಒಂದು ಗ್ರೂಪ್ ಮಾಡಿ ಹೋಗೋಣ ಎಲ್ಲರೂ. ಯಾರ್ಯಾರು ಬಂದಿದ್ರಿ ರೈಡಲ್ಲಿ ಅವರೆಲ್ಲ ಸೇರಿ.
ಬರಗಾಲದಲ್ಲಿ ನೀರು ಸಿಕ್ಕಂಗಾಯ್ತು ನಂಗೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಬರಗಾಲದಲ್ಲಿ ನೀರು ಸಿಕ್ಕಂಗಾಯ್ತು ನಂಗೆ.
ಎಲ್ಲಿರ್ತೀರಾ? ಎಲ್ಲಿ?
ಹಾಂ ಸರಿ bro, okay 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 bro. ದಾವಣಗೆರೆನಾ ನಿಮ್ಮದು? ಇಲ್ಲಿ ಗೊತ್ತು ಅಲ್ಲ, ಅಲ್ಲಿಂದ ಬಂದಿರೋದಾ?
ಮಲೆಬೆನ್ನೂರು. ಇಲ್ಲ ಇಲ್ಲ, ಇಲ್ಲಿ ಯೂನಿವರ್ಸಿಟಿಲಿ.
ಇರೋದಾ, ಇಲ್ಲೇ ಇರೋದಾ? ಅದಕ್ಕೆ 17 ಇತ್ತಲ್ಲ, ಅದಕ್ಕೆ ಕೇಳಿದೆ. ನಂದು ನೇಟಿವ್ ದಾವಣಗೆರೆ, ಅದಕ್ಕೆ ಕೇಳಿ. ಓಕೆ ಬ್ರೋ, ಸಿಗೋಣ, ಬಾಯ್.
ನಿಮ್ಮದು ಫುಟೇಜ್ ಶೇರ್ ಮಾಡಿ ಬ್ರೋ.
ಹಾಂ ಸರಿ ಬ್ರೋ, ಓಕೆ, ಮಾಡ್ತೀನಿ ಗ್ರೂಪಲ್ಲಿ, ಎಲ್ಲ ಗ್ರೂಪೇ.
ಬ್ರೋ, ಪೋಸ್ಟ್ ಎಲ್ಲ ಯಾವ್ದ್ರಲ್ಲಿ ಹಾಕ್ತಾರೆ?
ಯಾರು ಪೋಸ್ಟು
ಪೋಸ್ಟ್ ಎಲ್ಲ, ಫೋಟೋಸ್ ಎಲ್ಲ ಯಾರಿಗೆ ಕಳಿಸ್ತಾರೆ?
ಗ್ರೂಪಲ್ಲಿ ಹಾಕ್ತಾರೆ. ನೀವು ಗ್ರೂಪಲ್ಲಿ ಇಲ್ವಾ?
ಓಕೆ ಬ್ರೋ, ಬರ್ತೀವಿ.
ಸರಿ ಸರಿ ಬ್ರೋ, ಸಿಗೋಣ. ನೀವು ಇಲ್ಲೇ. ಹಾಂ,
ಬಾಯ್ ಬ್ರೋ.
78.
ವಾಟ್ಸಪ್ಪಲ್ಲಿ ವಿಡಿಯೋ
ಒಂದು ಕೆಲಸ ಮಾಡಿ, ಇನ್ಸ್ಟಾದಲ್ಲಿ ನಿಮ್ಗೆ ಇದು ಮಾಡಿಬಿಡಿ.
ಇನ್ಸ್ಟಾದಲ್ಲ
ಇನ್ಸ್ಟಾದಲ್ಲಿ ನಂಗೆ ಅಲ್ಲಿ ಪಕ್ಕ ನೆನಪಾಗತ್ತೆ, ನಂಬರ್ ನೆನಪಿರಲ್ಲ. ಕೊಡಿ ಬ್ರೋ, ಒಂದೇ ಸೆಕೆಂಡ್ ಮಾಡ್ಕೊಡ್ತೀನಿ. ಫುಲ್ ಡೇ ಆಗಬೇಕಿತ್ತು ಇವತ್ತು. ಫುಲ್ ಹಾಂ, ರಿಟರ್ನಾ?
ರಿಟರ್ನ್ ಆಗಿರೋದು. ಜೋಗ್ ಫಾಲ್ಸ್ ಆದ್ರೆ ಇಡ್ಬೋದಾಯ್ತು ಅಲ್ಲಿಗಾರು.
ಒನ್ ಡೇ ನೈಟ್ ಏನಾದ್ರು ಸ್ಟೇ ಆಗೋ ಥರ ಆದರೆ ಒಳ್ಳೆ ಚಿತ್ತಾಗಿ ಮಾಡ್ಬೋದು.
ಎಂಜಾಯ್ ಮಾಡ್ಬೋದು.
ಓಕೆ ಬ್ರೋ, ನಿಮಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತೀನಿ ನಾನು. ಓಕೆ ಬ್ರೋ, ಸಿಗೋಣ. ಬಾಯ್ ಬಾಯ್ ಬಾಯ್. ಮೋನಿ ಎಡ ಮೌನಿ. Okay bro, bye bye bye. Finally ride ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಆಯಿತು. ಎಲ್ಲ ನಮ್ಮ ಬ್ರದರ್ಸಿಗೆಲ್ಲ ಬಾಯ್ ಹೇಳಿ ಮತ್ತೆ ಸಿಗೋಣ ಅಂತ ಅವ್ರ ಜೊತೆ ಮಾತಾಡಿದ್ವಿ. ಮತ್ತೆ ಒಂದು ರೈಡ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ರೈಡ್ ಅಂತೂ ಸೂಪರಾಗಾಯಿತು. ಅದೇ ಥರ ಊಟನೂ ಸಕ್ಕತ್ತಾಗಿತ್ತು. ಊಟ ಮಾಡಿಕೊಂಡು ಎಲ್ಲರೂ ಡಿಸ್ಪ್ಯಾಚ್ ಆದ್ವಿ. ಎಲ್ಲ ಅವ್ರವ್ರು ಮತ್ತೆ ಬ್ಯುಸಿ ಲೈಫ್ಗೆ ಹೋದರು. ಸೊ ಮತ್ತೆ ಎಲ್ಲ ಮೀಟ್ ಮಾಡಿದಾಗ ವ್ಲಾಗ್ ಮಾಡಿ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸೋ ಸಮಯ ಬಂದಾಯಿತು. ಸೊ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್, ಒಳ್ಳೊಳ್ಳೆ ರೈಡು ವೀಡಿಯೋಸ್ ಎಲ್ಲ ಬರ್ತಾ ಇರತ್ತೆ. Please do subscribe. ನನ್ನ ಚಾನಲ್ ಯಾರ್ಯಾರನ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Okay friends, bye, good night.
ಯಾವ ಇವೆಲ್ಲ?
Sorry. Okay friends, bye.